ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಶಾಸಕ ಬಸವರಾಜ ಶಿವಣ್ಣನವರು ಭೇಟಿ ನೀಡಿ ಮಹಿಳೆಗೆ ಸಾಂತ್ವನ ಕೂಡ ಹೇಳಿದ್ದಾರೆ. ಬ್ಯಾಡಗಿ ಶಾಸಕ ಬಸವರಾಜ ಶಿವಣ್ಣನವರು ಭೇಟಿ ಕೊಟ್ಟಿದ್ರು. ಇನ್ನು ಸಾಂತ್ವನ ಕೇಂದ್ರದಲ್ಲಿ ಸಂತ್ರಸ್ತೆ ಮಹಿಳೆಗೆ ಇದೇ ಸಂದರ್ಭದಲ್ಲಿ ಸಾಂತ್ವನ ಕೂಡ ಹೇಳಿದ್ದಾರೆ. ಹಾಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಕೂಡ ಶಾಸಕರು ನೀಡಿದ್ರು. ಮುಂದೆ ನಿಂತು ಮಹಿಳೆಗೆ ಧೈರ್ಯವನ್ನ ತುಂಬಿದ್ದಾರೆ ಶಾಸಕರು. ಹಾವೇರಿ ಶಹರ ಸಿಪಿಐ ಸಮ್ಮುಖದಲ್ಲಿ ಸಂತ್ರಸ್ತೆ ಸ್ತ್ರೀಯನ್ನ ಭೇಟಿಯಾಗಿ ಧೈರ್ಯವನ್ನ ಕೂಡ ತುಂಬಿದ್ರು. ಕಾಂಗ್ರೆಸ್ ಮುಖಂಡರು ಕೂಡ ಇದೇ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಇನ್ನು ಸಂತ್ರಸ್ತೆ ಮಹಿಳೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಕೂಡ ಬ್ಯಾಡಗಿ ಶಾಸಕ ಬಸವರಾಜ ಶಿವಣ್ಣನವರು ನೀಡಿದ್ದಾರೆ.
ಮನುಷ್ಯ ಏನು ಮಾಡ್ತಾನ ಎಂತ ಮಾಡ್ತಾನ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದು ಇಲಾಖೆಗೆ ಗೊತ್ತಿರ್ತದೆ, ನಮಗೆ ಗೊತ್ತಿರೋದು ವಿಷಯ.
ಹಾಂ ಸರ್.
ಅದು ಯಾವನಾರಲ್ಲಿ ತಪ್ಪಿದ ಯಾವನಾರ ಅವನ ಮ್ಯಾಗ ಕ್ರಮ ಆಗ್ಬೇಕು ಅಷ್ಟೇ ನಮ್ಗೆ.
ಸೊ ನಿನ್ನೆ ಕೂಡ ಮತ್ತೊಂದು ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು, ಮಗಳು ಹೋಗಿದ್ದಾರೆ ಅಂತ ಹೇಳಿ ತಂದೆ ಕೇಸ್ ಮಾಡಿ ದಾಖಲು ಮಾಡಿದ್ದಾರೆ ಹಾನಗಲ್ಲಲ್ಲಿ. ಅದೇ ಹ್ಞೂ
ಇನ್ನೊಂದು ಮಾಡ್ಯಾರಂತ್ರಿ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ. ಈಗ ಒಟ್ಟಾರೆ ಇವು ಕಡಿಮೆ ಆಗ್ಬೇಕು ರೀ. ದಿನ ಒಂದೊಂದು ಊರಾಗ ಒಂದೊಂದು ಟೈಪ್ ಆಗ್ತಾವೆ.
ಹೆಚ್ಚು ಹಾನಗಲ್ಲಲ್ಲಿ ಆಗ್ತಿರೋಂಥದ್ದು ಅದಕ್ಕೆ
ಹಾನಗಲ್ನಾಗ ಯಾಕೆ ನಡೆಯಕತ್ತೈತಿ ಇದು ವಿಚಿತ್ರ ತಿರುವು ತಗೊಳಕತ್ತೈತಿ ಹಾನಗಲ್ ತಾಲೂಕಿನಾಗ.
ಅಲ್ಲ ಸರ್, ನೀವು ಪೊಲೀಸರಿಗೆ ಏನಾರು ಕೇಳಿದ್ರ ಯಾಕೆ ಈ ಥರ ನಡೀತಾ ಇದಾವೆ ಅಂತೇಳಿ, ಮುಚ್ಚುಮರೆ ಮಾಡ್ತಾ ಇದ್ದಾರಾ ಅಂತೇಳಿ?
ಇಲಾಖೆ ಹಿಂದುಳಿದಿದೆ ಈ ವಿಷಯದಲ್ಲಿ ಅಂತಕ್ಕಂಥದ್ದು.
ಇಲ್ಲ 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 ಪೊಲೀಸ್ ಇಲಾಖೆ ಸದೃಢವಾಗೈತ್ರಿ ರಾಜ್ಯದಲ್ಲಿ.
ಹ್ಞೂ
ಅದರ ವಿಷಯ ಕರ್ನಾಟಕದಲ್ಲೂ ಸದೃಢವಾಗೈತಿ. ಪೊಲೀಸ್ ಇಲಾಖೆಯಿಂದ ಸತ್ಯಾಂಶ ತನಿಖೆ ಹೊರಗೆ ಬರ್ತೈತಿ.
ಇ- ಇದು ಇದು ನಾವು ಮಾಡ್ತಿರೋ ಆರೋಪ ಅಲ್ಲ ಸರ್, ಇದು ಬಿ ಜೆ ಪಿ ಅವ್ರು ಹೇಳ್ತಿರೋದು.
ನಮ್ದಲ್ಲ ಸರ್ ಅದು. ಹ್ಞೂ
ಬಿಜೆಪಿ
ಬಿ ಜೆ ಪಿಯವ್ರು ಹೇಳ್ಯಾರ, ಅವರು
ಬಿ ಜೆ ಪಿ ಅವ್ರು ಹೇಳ್ತಿರೋದು.
ಬಿಜೆಪಿಯವರು ಹೇಳೋರು ಅವರು ಅವರು ಸರ್ಕಾರ ಇದ್ದಾಗ ಆರಾಗ.
ಅವ್ರು ಹೇಳ್ತಾರೆ ಬಿ ಜೆ ಪಿಯವ್ರು. ಹಾಂ, ಈಗ ನಾವು ಅವ್ರ ಸ್ಥಾನದಾಗಿದ್ರೆ ನಾವು
ನಮ್ಮ ಸರ್ಕಾರದಾಗ ಈ ಥರ ಕೆಲಸ ಆಗಿಲ್ಲ, ಈಗ ಆಗ್ತದವು. ಪೊಲೀಸ್ ನೈತಿಕ ಗಿರಿ ಆಗ್ತಿರೋದು ಒಂಥರ ಒಂದು ಕಡೆ.
ಎಲ್ಲ ಸರ್ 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 ಎಲ್ಲ ಸಂದರ್ಭದೊಳಗೂ ಆಗ್ಯಾವ ಘಟನೆ. ಘಟನೆಗಳು ಇವು ಹೇಳಿ ಕೇಳಿ ಬರ್ತಕ್ಕಂಥ ಘಟನೆಗಳಲ್ಲ ಏನ್ರಿ. ಎಲ್ಲ ಸಂದರ್ಭದಾಗೂ ಎಲ್ಲ ಸರ್ಕಾರದೊಳಗೂ ಇವು ಆಗೇ ಆಗ್ತಾವ.
ಓಕೆ.
ಮನುಷ್ಯ ಏನು ಮಾಡ್ತಾನ ಎಂತ ಮಾಡ್ತಾನ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದು ಇಲಾಖೆಗೆ ಗೊತ್ತಿರ್ತದೆ, ಏನು ನಮಗೆ ಗೊತ್ತಿರೋದು ವಿಷಯ.
ಹಾಂ ಸರ್.
ಅದು ಯಾವನಾರಲ್ಲಿ ತಪ್ಪಿದ ಯಾವನಾರ ಅವನ ಮ್ಯಾಗ ಕ್ರಮ ಆಗ್ಬೇಕು ಅಷ್ಟೇ ನಮ್ಗೆ.
ಸೊ ನಿನ್ನೆ ಕೂಡ ಮತ್ತೊಂದು ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.